ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ನಿಮಿತ್ತ ಗದಗ ಸಾರಿಗೆ ಇಲಾಖೆಯಲ್ಲಿ ನೇತ್ರ, ಬಿಪಿ, ಕಣ್ಣು, ಶುಗರ್ ತಪಾಸಣೆ ಹಾಗೂ ರಕ್ತದಾನ ಶಿಬಿರ. ಇಂದು ಗದಗ್ ಹೊರವಲಯದಲ್ಲಿರುವ ಮಲ್ಲ ಸಮುದ್ರದಲ್ಲಿರುವ ಸಾರಿಗೆ ಇಲಾಖೆಯಲ್ಲಿ ಮೂವತ್ತೇಳನೇ ರಸ್ತೆ ಸುರಕ್ಷತಾ ಸಪ್ತಾಹದ ನಿಮಿತ್ತ ರಕ್ತದಾನ ಶಿಬಿರ, ನೇತ್ರ ತಪಾಸಣೆ, ಬಿಪಿ ತಪಾಸಣೆ, ಶುಗರ್ ತಪಾಸಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ವಿಶಾಲ ಜೆಪಿ, ಹಿರಿಯ ಮೋಟಾರು ನಿರೀಕ್ಷಕರಾದ ಅರುಣ್ ಕಟ್ಟಿಮನಿ ಹಾಗೂ ಮಂಜುನಾಥ್, ನಿರೀಕ್ಷಕರಾದ ದಯಾನಂದ್ ತಿಳುವಳ್ಳಿ, ಪ್ರವೀಣ್ ಕುಲಕರ್ಣಿ ಹಾಗೂ ಸಿಬ್ಬಂದಿಗಳಾದ ರಾಧಾಕೃಷ್ಣ ಹಾಲಬಾವಿ, ಅಶ್ವಿನ್ ಕುಲಕರ್ಣಿ, ಸಾವಿತ್ರಿ ದೈವರಮನಿ, ಸುನಿತಾ ಡಿ ಹಾಗೂ ಹಿರಿಯ ನಾಗರಿಕರಾದ ನಾಗರಾಜ ಸುಂಡಿ, ಬಾಬಾಜಾನ ಬಳಗಾನೂರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, PrajaPower Tv, ಗದಗ.
ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದೀರಲ್ಲ ಅದ್ರ ಒಂದು ಸಂತೋಷಕ್ಕೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಚಪ್ಪಾಳೆ.
ಕೊಡುಗೆಯನ್ನ ನಾವು ನೀಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನ ಇಟ್ಟುಕೊಂಡಂತ ಎಲ್ಲಾ ಸಾರ್ವಜನಿಕರು ನಾನು ಆ, ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಅವರಿಗೆ ಫಸ್ಟ್ನೇದಾಗಿ ಅನುವು ಮಾಡಿಕೊಟ್ಟಂತ ಆ, ಸಾರಿಗೆ ನಿಯಂತ್ರಕ ಅಧಿಕಾರಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ನಾನು ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಈ ಕಾರ್ಯಕ್ರಮವನ್ನ ಆ, ಅಚ್ಚುಕಟ್ಟಾಗಿ.